ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್.
ಅವರು ಕೂಡ ಸ್ವಾಗತವನ್ನು ಕೋರ್ತೇವೆ. ಹಾಗೆಯೇ ಮತ್ತೋರ್ವ ರಾಜ್ಯ ನಾಯಕರಾದಂಥ ಜೀವನಹಳ್ಳಿ ವೆಂಕಟೇಶ್ ಸರ್ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ. ಹಾಗೆ ರಾಜ್ಯ ಸಂಘಟನಾ ಸಂಯೋಜಕರಾದಂಥ ದೇವಗಳ್ಳಿ ಸೋಮಶೇಖರ್ ಆಗಮಿಸ್ತಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ. ಹಾಗೆ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದಂಥ ಆಲ್ಗೂಡು ಶಿವಕುಮಾರ್ ಅವರು ಆಗಮಿಸ್ತಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಮತ್ತೋರ್ವ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಗೆಳೆಯ ಮಲ್ಲಳ್ಳಿ ನಾರಾಯಣರವರು ಆಗಮಿಸ್ತಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಒಂದು ವೇದಿಕೆ ಈ ಒಂದು ಸ್ಥಳೀಯ ಗ್ರಾಮದ ಮುಖಂಡರು ಮತ್ತು
ನಿಂತ್ಕೊಳ್ಳಿ ಅಲ್ಲಿ.
ದಲಿತ ಸಂಘರ್ಷ ಸಮಿತಿ ಐಕ್ಯ ಚಾಲನಾ ಸಮಿತಿಯ ರಾಜ್ಯ ಸಂಚಾಲಕರುಗಳಾದಂಥ ರಾಜ್ಯ ನಾಯಕರು ಇವತ್ತು ಪ್ರಸ್ತುತ ಸಂವಿಧಾನದ ಅಪಾಯ ಮತ್ತು ಸ್ಥಿತಿಗತಿಗಳ ಬಗ್ಗೆ ಚರ್ಚಿಸಿ ಇದೇ ತಿಂಗಳು ನಡೀತಕ್ಕಂಥ ಸಾರಿ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯ ವಿಚಾರವಾಗಿ ಕಳಲೆ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ರಾಜ್ಯ ಚಾಲನಾ ಸಮಿತಿ ರಾಜ್ಯ ಸಂಚಾಲಕರಾದಂಥ ಇಂದೂಧರ್ ಹೊನ್ನಪುರ್ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇವೆ.
ಚುನಾವಣೆಗಳು ಕಾಲಕಾಲಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭರವಸೆಗಳನ್ನ ಕೊಡ್ತಾ ಇರ್ತಕ್ಕಂಥ ಆಡಳಿತಾರೂಢ ಪಕ್ಷಗಳು ಏನನ್ನ ಹೇಳ್ತಾ ಇದ್ದಾರೆ, ಹೇಗೆ ಮರಮಾಚ್ತಾ ಇದ್ದಾರೆ, ಯಾಕೆ ಈ ಥರದ ಒಂದು ಇಲ್ಲಸಲ್ಲದ ಪ್ರಚಾರಗಳನ್ನು ಮಾಡ್ತಾ, ಸುಳ್ಳುಗಳನ್ನ ಹೇಳ್ತಾ, ಭ್ರಮೆಗಳಲ್ಲಿ ಜನಗಳನ್ನು ಮುಳುಗಿಸ್ತಾ ಈ ರಾಜಕೀಯದ ಓಟ್ಗಾಗಿ ಈ ಥರದ ಜನಗಳನ್ನು ನಂಬಿಸ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಕರಪತ್ರ ಒಂದು ಹೇಳ್ತಾ ಇದೆ. ತಮಗೆ ಗೊತ್ತಿದೆ, ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಮೋದಿ ಸರ್ಕಾರ, ಅದು ಬಿ ಜೆ ಪಿ ಸರ್ಕಾರ, ಈಗಾಗಲೇ ನಿಮಗೆಲ್ರಿಗೂ ಸುಳ್ಳುಗಳನ್ನು, ಸುಳ್ಳು ಭರವಸೆಗಳನ್ನ ಹೇಳ್ತು. ನಿಮಗೆ ಹಾಗೆ ಮಾಡ್ತೀವಿ, ಈಗ ಮಾಡ್ತೀವಿ, ಇಷ್ಟು ಕೋಟಿ ಕೊಡ್ತೀವಿ, ಅಷ್ಟು ಕೋಟಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ರೀತಿ ಏನಾದರೂ ಒಂದು ಮಾಡಿದ್ದಾರಾ? ಅದಕ್ಕೆ ಉದಾಹರಣೆಯಾಗಿ ನಿಮ್ಮೆಲ್ಲ ಬಡವರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ ಹಾಕಿದಾರಾ? ಹಾಕಿದಾರಾ ಸರ್? ಹೇಳಿ, ಹಾಕಿದ್ರೆ ನಿಮ್ಮ ಖಾತೆಗೆ ಏನಾದ್ರು ಬಂದಿದ್ರೆ ನಮಗೂ ಒಂದು ಸ್ವಲ್ಪ ತಗೊಳ್ಳಿ.
ಅಲ್ವಾ? ಇದು ಸುಳ್ಳಲ್ವಾ? ಅಂದರೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಈ ಥರದ ಹೇಳಿ ಓಟ್ ಗಿಡಿಸ್ಲಿಕ್ಕೆ ಮಾತ್ರ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದ, ಹೌದಿಲ್ಲ? ಬರಲಿಲ್ಲ. ಎರಡು ಕೋಟಿ ನಿರುದ್ಯೋಗನ ನಿರ್ಮೂಲನೆ ಮಾಡ್ತೀನಿ ಅಂತೇಳಿ ಪ್ರತಿ ವರ್ಷ ಎರಡು ಕೋಟಿ ನಿರುದ್ಯೋಗನ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ಉದ್ಯೋಗ ಕಲ್ಪ ಕಲ್ಪಿಸ್ತೀನಿ ಅಂತ ಹೇಳಿದ್ರು. ನಿರುದ್ಯೋಗ ನಿರ್ಮೂಲನೆಗೆ ಉದ್ಯೋಗ ಕಲ್ಪಿಸ್ತೀನಿ ಎರಡು ಕೋಟಿ ಅಂತ. ಈಗ ಹತ್ತು ವರ್ಷಗಳ ಕಾಲ ಆಡಳಿತ ಮಾಡ್ತಾ ಇರ್ತಕ್ಕಂಥ ಪಕ್ಷ ಅವರು ಆಗ್ಲೇ ಕೊಟ್ಟಿದ್ರೆ ಎರಡೆರಡು ಕೋಟಿ, ಎಷ್ಟು ಕೋಟಿ ಆಗಿರ್ತಾ ಇತ್ತು? ಇಪ್ಪತ್ತು ಕೋಟಿ ನೌಕರಿಯನ್ನು ಸಿಗ್ತಾ ಇತ್ತು ಬಡ ಜನರಿಗೆ. ಇದು ದೊಡ್ಡ ಭ್ರಷ್ಟಾಚಾರ ಅಲ್ವೇ? ನಮ್ಮ ಖಾತೆಗಳಲ್ಲಿದ್ದಂಥ ದೊಡ್ಡ ಹಣನ ತೆಗೆದು ನಿಮ್ಮ ಕಪ್ಪು ಹಣನ ವಾಪಸ್ ಕೊಡ್ತೀನಿ ಅಂತೇಳಿ ನಮ್ಮ ಏನು ಶ್ರೀಮಂತರಿದ್ದಾರೆ, ಮೋದಿ ಇದ್ದಾರೆ, ನೀರವ್ ಮೋದಿ ಇದ್ದಾರೆ, ಟಾಟಾ ಬಿರ್ಲಾ ಅಂಬಾನಿ ಈ ಥರದವರ ಕ ಅವರ ಅವ್ರದ್ದು ಸಾಲಗಳಿಗೆ ಈ ದುಡ್ಡನ್ನು ಬಳಸ್ಕೊಂಡ್ರು. ಯಾರಾದರೂ ಕೇಳಿದ್ವ ನಾವು? ಇದು ಮೋಸ ಅಲ್ವಾ? ಇದು ಸುಳ್ಳಲ್ವಾ? ಇದು ವಂಚನೆ ಅಲ್ವಾ? ಹಾಗಾದರೆ ಯಾವ ಥರದ ಪಕ್ಷ ನಮಗೆ ಬೇಕಾಗಿದೆ? ಆ ಆ ಥರದ ಪಕ್ಷ ಯಾವುದು ನಿಮ್ಗೆ ಗೊತ್ತಿದೆ? ಅರವತ್ತು ವರ್ಷ ಎಪ್ಪತ್ತು ವರ್ಷಗಳ ಕಾಲ ಇವಾಗ ಈಗಾಗಲೇ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಿದಂಥ ಕಾಂಗ್ರೆಸ್ ಪಕ್ಷ ಕನಿಷ್ಠ ಸಂವಿಧಾನವನ್ನಾದ್ರೂ ಉಳಿಸ್ಕೊಂಡು ಹೋಗ್ತಾ ಇದೆಯಲ್ಲ ಅಂತ ನೆಮ್ಮದಿಗಾಗಿ, ಮತ್ತು ಯಾವುದೇ ರೀತಿಯ ಇಲ್ಲಿರ್ತಕ್ಕಂಥದ್ದು ಆದಿವಾಸಿಗಳಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ದಲಿತರಾಗ್ಬೋದು, ಹಿಂದುಳಿದ ವರ್ಗಗಳಾಗ್ಬೋದು, ಯಾವುದೇ ಯಾವುದೇ ರೀತಿಯ ಒಂದು ಏನು ತೊಂದರೆ ಇಲ್ಲದೆ ಕನಿಷ್ಠ ಒಂದು ಒಂದು ಸಂವಿಧಾನವನ್ನು ಕಾಪಾಡೋ ರೀತಿ ಇದೆ. ಒಂದು ಕಡೆಗೆ ಅಲ್ಲಿ ಸಂವಿಧಾನಕ್ಕೆ ನಮಸ್ಕರಿಸಿ ಹೊರಗಡೆ ಬರ್ತಾರೆ ಮೋದಿ ಅಂತ ಅಂತವ್ರು, ಆದ್ರೆ ಹಿಂದೆನೇ ಸಂವಿಧಾನವನ್ನು ಸುಡ್ತಾರೆ. ಅಂದರೆ ಹತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ ಪಕ್ಷ ಇವತ್ತು ದಿವಸ ನಾವು ಸಂವಿಧಾನನ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಆದರೆ ದಲಿತರ ಆಶಾ ಏನು ಆಶಯಗಳು, ಸಂವಿಧಾನದ ಆಶಯಗಳೇನೇನಿತ್ತು ಅದನ್ನು ಎತ್ತಿ ಹಿಡಿಬೇಕಾಗಿರ್ತಕ್ಕಂಥವ್ರು ನಮ್ಮ ದಲಿತರು, ಈ ನಾಡಿನ ದಲಿತರು. ಅದನ್ನು ನಾವು ಸಂವಿಧಾನವನ್ನು ಉಳಿಸಿದ್ರೆ ಈ ದೇಶ ಉಳಿಸ್ದಾಗೇನೆ. ಆ ಕಾರಣಕ್ಕೋಸ್ಕರ ನಾವು ಈ ಥರದ ಒಂದು ಪ್ರಚಾರ ಕೈಗೊಂಡಿದ್ದೀವಿ. ಈಗ ಮೈಸೂರು ಮೈಸೂರು ಭಾಗದಲ್ಲಿ ನಿನ್ನೆಲ್ಲ ಕೆಲಸ ಮಾಡಿದ ಮಂಡ್ಯ ಈ ಥರದ್ದೆಲ್ಲ ಹೋಗಿ ಬಂದಿದ್ವಿ. ನಿನ್ನೆ ಮೈಸೂರಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಇತ್ತು. ಇವತ್ತು ನಮ್ಮ ಕುಮಾರ್ ಮತ್ತು ನಮ್ಮ ಏನು ಈ ನಮ್ಮ ಬಸಣ್ಣ ಮತ್ತು ನಮ್ಮ ದೇವಗಳ್ಳಿಯವರು ಮತ್ತು ಎಲ್ಲರೂ ಈ ಏನು ನಾವೀಗ ಬರಬೇಕು ಅಂತೇಳಿ ನಾವು ಅಂದ್ಕೊಂಡು ಸ್ವಲ್ಪ ತಡ ಆಯಿತು, ಅಲ್ಲಿ ಒಳಗಡೆ ಹೋದ್ವಿ. ಅದರಿಂದ ಕ್ಷಮಿಸಬೇಕು ಪತ್ರಕರ್ತರು. ತಕ್ಕಂಥ ಪಕ್ಷ, ಆ ಪಕ್ಷನ ಬೆಂಬಲಿಸಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಸನ್ನು ಬೆಳೆಸಿ ಮತ್ತು ಕನಿಷ್ಠ ಓಟ್ ಹಾಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಅದರ ಉಳಿವಿಗಾಗಿ, ಕಾಂಗ್ರೆಸ್ನ ಉಳಿವಿಗಾಗಿ ಅಂತಲ್ಲ, ಸಂವಿಧಾನದ ಉಳಿವಿಗಾಗಿ ನಾವು ಕೆಲಸ ಮಾಡಬೇಕಾಗಿದೆ.
ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿದ ಹಾಗೇನೆ. ಆ ಕಾರಣಕ್ಕೆ ಇದನ್ನು ನೀವೆಲ್ಲರೂ ಸಹ ಪ್ರತಿ ಮನೆ ಮನೆಗೂ ಈ ಕರಪತ್ರ ತಲುಪೋದ್ರ ಮೂಲಕ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಹದಿನೈದು ಇಪ್ಪತ್ತು ಚುನಾವಣೆಗಳನ್ನು ನೋಡಿದ್ದೀವಿ. ಈ ಥರ ಚುನಾವಣೆ ಬಂದಿದೆ, ಚುನಾವಣೆಯಲ್ಲಿ ಓಟ್ ಹಾಕಿದ್ದೀವಿ. ಆ ಥರದ ಚುನಾವಣೆ ಇದಲ್ಲ. ಇದುವರೆಗೆ ಮಾಡಿದಂಥ ಚುನಾವಣೆಗಳಿದಾವಲ್ಲ, ನಾವು ಓಟ್ ಹಾಕಿದಂಥದ್ದು ಇದೆಯಲ್ಲ, ಆ ಥರದ ಇದು ಒಂದು ಮಾಮೂಲಿ ಚುನಾವಣೆ ಅಲ್ಲ. ಯಜಮಾನ್ರುಗಳು ಇವರೆಲ್ಲ ನಾವು ಭಾಳ ಇಂಥ ಚುನಾವಣೆಗಳು ನೋಡಿದ್ದೀವಲ್ವ ಅಂತ ಅನ್ನಿಸ್ತಾ ಇರ್ತದೆ. ಆದರೆ ಇದರಲ್ಲೊಂದು ವಿಶೇಷವಾದ ಚುನಾವಣೆ ಇದು. ಯಾಕೆ ಇದೊಂದು ವಿಶೇಷವಾದ ಚುನಾವಣೆ ಅಂದರೆ, ಬಿ ಜೆ ಪಿಯ ಬಿ ಜೆ ಪಿಯ ಕೇಂದ್ರದಲ್ಲಿ ಕೇಂದ್ರದ ಬಿ ಜೆ ಪಿಯ ಸರ್ಕಾರದಲ್ಲಿ ಸಚಿವರಾಗಿದ್ದಂಥ ಅನಂತಕುಮಾರ್ ಹೆಗಡೆ ಅವರು ಸುಮಾರು ಐದು ವರ್ಷದ ಹಿಂಭಾಗ ಒಂದು ಮಾತನ್ನು ಹೇಳಿದ್ರು, ನಾವು ಬಂದಿರೋದೇ, ಅಧಿಕಾರಕ್ಕೆ ಬಂದಿರೋದೇ ಈ ಸಂವಿಧಾನವನ್ನು ಬದಲಾಯಿಸೋಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾವು ಇಲ್ಲಿ ಕೂತಿದ್ದೀವಿ, ಮನೆಗಳು ಕಟ್ಕೊಂಡಿದ್ದೀವಿ, ಕಾಲಿಗೆ ಚಪ್ಪಲಿ ಹಾಕೊಂಡಿದ್ದೀವಿ, ಅಷ್ಟೋ ಇಷ್ಟೋ ಒಳ್ಳೆ ಬಟ್ಟೆಗಳು ಹಾಕ್ತಾ ಇದ್ದೀವಿ. ಈ ಥರದ ಒಂದು ಒಂದು ಘನತೆಯ ಬದುಕು ಬದುಕಲಿಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಕಾರಣ. ಯಾವ ಪಕ್ಷಗಳು ಅಲ್ಲ, ಯಾವ ಇದು ಅಲ್ಲ. ಇದು ನಮಗೆ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ನಾವು. ಆದರೆ ಇಂಥ ಒಂದು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಬಿ ಜೆ ಪಿಯವರು, ನರೇಂದ್ರ ಮೋದಿಯವರು ಈಗ ಮೂರನೇ ಬಾರಿಗೆ ಅಧಿಕಾರ ತಗೊಳ್ಳಿಕ್ಕೆ ಹತ್ತು ವರ್ಷ ಮಾಡಿದ್ದಾರೆ. ಹತ್ತು ವರ್ಷ ಆದಮೇಲೆ ಇನ್ನೈದು ವರ್ಷಕ್ಕೆ ಕೊಡಿ, ಇನ್ನೈದು ವರ್ಷಕ್ಕೆ ನಾವು ಬ್ಲೂ ಪ್ರಿಂಟ್ ಮಾಡ್ತಾ ರೆಡಿ ಮಾಡ್ತಾ ಇದ್ದೀವಿ, ಏನೇನು ಕೆಲಸ ಮಾಡಬೇಕು, ಏನೇನು ಅಭಿವೃದ್ಧಿ ಮಾಡಬೇಕು ಅಂತ ಈಗ ಬರಿತಾ ಇದ್ದೀವಿ ಅಂತ ಹೇಳಿದ್ರು ಮೊನ್ನೆ ಮೊನ್ನೆ, ಈಗ ಬರಿತಾ ಇದ್ದೀವಿ ಅಂತ. ಅಂದರೆ ಈ ಹತ್ತು ವರ್ಷ ನಮಗೇನು ಮಾಡಿದ್ರು? ಸಿನಿಮಾಗಳಲ್ಲಿ ಸ್ಯಾಂಪಲ್ ತೋರಿಸ್ತಿದ್ರಲ್ಲ, ಟೆ ಟೆಂಟ್ಗಳಲ್ಲಿ ನಮಗೆ ಸ್ಯಾಂಪಲ್ ಅಂತಿದ್ದೋ ನಾವು, ಈಗ ಟ್ರೇಲರ್ ಅಂತಾರೆ. ಈ ಥರ ಟ್ರೇಲರ್ನಲ್ಲೇ ಹತ್ತು ವರ್ಷ ಓಡಿಸ್ಬಿಟ್ನ ಪುಣ್ಯಾತ್ಮ ನರೇಂದ್ರ ಮೋದಿ ದೇಶನ ಅಂತ ಅನ್ನಿಸಕ್ಕೆ ಶುರುವಾಗಿದೆ ನಮಗೆ. ಹಾಗಾಗಿ ಬಂಧುಗಳೇ, ಇದು ಅಂತಿಂಥ ಚುನಾವಣೆ ಅಲ್ಲ. ಈ ಚುನಾವಣೆ ಭಾಳ ಮಹತ್ವದ್ದು. ಇನ್ನು ಮುಂದೆ ಚುನಾವಣೆ ನಡೆಯುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ. ಯಾಕೆಂದರೆ ಮೋದಿ ಮೋದಿ ಒಂದು ಸರ್ವಾಧಿಕಾರಿ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥವ್ರು. ಇವತ್ತು ಲೋಕಸಭೆ ಅಧಿವೇಶನಗಳಲ್ಲಿ ಆತ ಮಾತನಾಡಲ್ಲ, ಆತ ಏನಿದ್ರು ಪಬ್ಲಿಕಲ್ಲಿ ಬಂದು ಮಾತಾಡ್ತಾನೆ, ಪಬ್ಲಿಕಲ್ಲಿ ಜನರಿಗೆ ಉತ್ತರ ಕೊಡ್ತಾನೆ. ಅಲ್ಲಿ ಚರ್ಚೆ ಆಗ್ತಾ ಇದ್ರೆ ಲೋಕಸಭೆ ಅಧಿವೇಶನದಲ್ಲಿ ಚರ್ಚೆ ಆಗಿರೋ ಪ್ರಶ್ನೆಗಳಿಗೆ, ಎತ್ತದಂಥ ಪ್ರಶ್ನೆಗಳಿಗೆ ಹೊರಗಡೆ ನಿಂತ್ಕೊಂಡು ಉತ್ತರ ಕೊಡ್ತಾನೆ ಹೊರತು ಮಾದೇ ಆ ಲೋಕಸಭೆ ಇದರೊಳಗೂ ಕೂಡ ಅವರು ಉತ್ತರ ಕೊಡಲಿಲ್ಲ. ಹಾಗಾಗಿ ಪ್ರಜಾಪ್ರಭುತ್ವದ ಸ ಪ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಏನು ಆಡಳಿತ ವ್ಯವಸ್ಥೆ ಇದೆಯಲ್ಲ, ಸಾಂವಿಧಾನಿಕವಾದಂಥ ಆಡಳಿತ ವ್ಯವಸ್ಥೆ, ಆ ಆಡಳಿತ ವ್ಯವಸ್ಥೆಗೆ ತಿಲಾಂಜಲಿಯನ್ನು ಇಡ್ತಕ್ಕಂಥ ಒಂದು ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ. ಈಗ ಮತ್ತೆ ಮೂರು ಇನ್ನು ಇನ್ನು ಐದು ವರ್ಷಕ್ಕೆ ನಮಗೆ ಮತ್ತೆ ನಮಗೆ ಅಧಿಕಾರ ಕೊಡಿ ಅಂತ ಕೇಳ್ಕೊಂಡ್ಬಂದಿದ್ದಾರೆ. ನಾವು ಎಚ್ಚರ ಇರಬೇಕು. ಈಗ ಇದುವರೆಗೆ ಏನಾಗ್ತಿತ್ತು, ಭಾಳ ಜನ ಎಲ್ಲ ಎಲ್ಲ ಕಡೆ ನಾವು ಇದನ್ನು ನೋಡಿದ್ವಿ, ಕೇಳಿದ್ದೀವಿ. ಏನಂತ ಹೇಳಿದ್ರೆ, ಯಾರು ಬಂದು ನಮ್ಮನ್ನು ನೋಟ್ ಕೇಳಿಲ್ಲ, ಯಾರು ಬಂದು ನಮ್ಮನ್ನು ನೋಡಿಲ್ಲ, ನಮ್ಮ ಕೆಲಸಗಳಾಗಿಲ್ಲ, ನಮ್ಮ ಕೆಲಸ ಮಾಡಿಕೊಡ್ಲಿಲ್ಲ, ಈ ಥರ ಅಸಮಾಧಾನಗಳಿದ್ದಾವೆ. ಈಗಲೂ ಇದ್ದಾವೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಈಗಲೂ ಇದ್ದಾವೆ, ಹಿಂದೆನೂ ಇತ್ತು. ಆದರೆ ಈಗ ಅಸಮಾಧಾನಗಳನ್ನು ನಾವು ಪ್ರಶ್ನೆ ಮಾಡ್ತಾನೋ, ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾನೋ ಕೂತ್ಕೊಳ್ತಕ್ಕಂಥ ಕಾಲ ನಾವು ಸ ವೋಟ್ ಮಾಡೋಣ, ನೋಡೋಣ ಬಿಡು, ಮಾಡೋಣ ಅನ್ನೋ ಥರದ್ದಲ್ಲ. ಈ ಚುನಾವಣೆ ಭಾಳ ಮಹತ್ವದ್ದು. ನಾನು ಮೊದಲೇ ಹೇಳಿದಾಗೆ ಈ ಚುನಾವಣೆ ಎಷ್ಟರ ಮಟ್ಟಿಗೆ ಸಂವಿಧಾನವನ್ನು ಉಳಿಸ್ಕೋಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಬೇಕು. ನಮ್ಮ ಈವರೆಗಿನ ಘನತೆಯಿಂದ ಬದುಕಿದೀವಲ್ಲ ಇಷ್ಟು ವರ್ಷ, ಬ ಸಂವಿಧಾನ ಜಾರಿ ಆದಮೇಲೆ ಅದು ಸ್ವಲ್ಪ ಮಟ್ಟಿಗೆ ಅನುಷ್ಠಾನಗೊಂಡ ಒಂದು ಒಂದು ಮೂವತ್ತು ನಲವತ್ತು ವರ್ಷದ ಈಚೆಗಂತೂ ಸ್ವಲ್ಪ ಬದಲಾವಣೆಯನ್ನು ಕಂಡಿದ್ದೀವಿ. ನಮ್ಮ ನಮ್ಮ ಅಪ್ಪದಿರು ಕಾಣದೇ ಇರೋ ಬದಲಾವಣೆನ ನಾವು ಕಂಡಿದ್ದೀವಿ. ನಮ್ಮ ವಯಸ್ಸಿನವ್ರು, ನನಗೀಗ ಅರುವತ್ತು ವರ್ಷ, ಅರವತ್ತೈದು ವರ್ಷ, ಅರವತ್ತೈದು ವರ್ಷದಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಇವತ್ತು ನಾವೇನು ಅನುಭವಿಸ್ತಾ ಇದ್ದೀವೋ ಅದನ್ನು ಅದು ನ ನಮ್ಮ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದಿಂದ ದಕ್ಕಿಸ್ಕೊಂಡಿರ್ತಕ್ಕಂಥ ಅವಕಾಶಗಳನ್ನು ಪಡ್ಕೊಂಡಿರ್ತಕ್ಕಂಥವ್ರ ಬದುಕು ನಮ್ಮದು. ಈ ಘನತೆಯ ಬದುಕು ಇನ್ನು ಮುಂದೆ ಇರುತ್ತೋ ನಮ್ಮ ಮುಂದಿನ ತಲೆಮಾರಿಗೆ, ಮಕ್ಕಳಿಗೆ, ಮರಿಗಳಿಗೆ ಅದು ಗೊತ್ತಿಲ್ಲ. ಯಾಕೆ ಅಂದರೆ ಇದೇ ಸರ್ಕಾರ ಮುಂದುವರೆದು ಬಿಟ್ರೆ ನಮಗೆ ನಮ್ಮ ತಲೆಮಾರಿಗೆ ಕ್ಲೋಸ್ ಇದೆಲ್ಲ. ಹಾಗಾಗಿ ನಾವು ಅವ್ರು ಬರಲಿಲ್ಲ, ಅವ್ರು ಕೇಳಲಿಲ್ಲ, ಅವ್ರು ನಮ್ಮ ಕೆಲಸ ಮಾಡಿಕೊಟ್ಟಿಲ್ಲ, ನಮ್ಮಲ್ಲಿ ಯಾರೋ ಮುಖಂಡರಿದ್ದರು, ಅವ್ರು ನಮಗೆ ಮೋಸ ಮಾಡಿಬಿಟ್ರು, ಅವ್ರೇನೋ ಮಾಡಿಬಿಟ್ರು, ಇವರೇನೋ ಇದು ಮಾಡಿದ್ರು, ಅವ್ರು ಬಂದು ನಾವು ಕಾಣಲಿಲ್ಲ ಅಂತ ಕಾಯ್ಕೊಂಡು ಕೂರಬೇಡಿ ದಯವಿಟ್ಟು. ಅಂಥ ಚುನಾವಣೆ ಇದಲ್ಲ, ಇದು ಭಾಳ ಮುಖ್ಯವಾದ ಚುನಾವಣೆ. ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಓಟ್ ಹಾಕಿಸ್ಬೇಕು, ಓಟ್ ಹಾಕಬೇಕು. ಇಲ್ಲಿಂದ ಯಾರ್ಯಾರು ಕೆಲಸ ಮಾಡ್ಬೇಕು ಹೊರಗಡೆ ಹೋಗಿದ್ರೆ ಅವರನ್ನು ಒಂದೆರಡು ದಿನ ಮುಂಚಿತವಾಗಿ ಬರ್ರಪ್ಪ ಊರಿಗೆ ಅಂತ ಫೋನ್ ಮಾಡಿ ಕರೆಸ್ಕೋಬೇಕು. ಯಾಕೆ ಅಂದರೆ ಚುನಾವಣೆ ದಿನ ಅವ್ರು ಬರೋದಕ್ಕೆ ಆಗದೇ ಇರ್ಬೋದು. ರಸ್ತೆಗಳು, ಬ ವಾಹನ ಸೌಕರ್ಯ, ಬಸ್ಗಳ ವ್ಯವಸ್ಥೆ ಇಲ್ದೇ ಬರೋಕ್ಕೆ ಬರ್ಲಿಕ್ಕೆ ಆಗದೆ ಹೋಗ್ಬಿಡ್ಬೋದು. ಹಾಗಾಗಿ ಓಟ್ಗಳನ್ನು ಒಂದೇ ಒಂದು ಓಟ್ ಕೂಡ ಮಿಸ್ ಮಾಡ್ದ ಹಾಗೆ ಈ ಕಳಲೆ ಗ್ರಾಮಸ್ಥರು ಮಾಡಬೇಕಾಗ್ತದೆ. ಹಾಗಾಗಿ ಇಲ್ಲಿಯ ಬ ಈ ಭಾಗದ ಚಾಮರಾಜನಗರ ಕ್ಷೇತ್ರದ ಈ ಭಾಗದ ನಿಂತಿರ್ತಕ್ಕಂಥ ಸುನಿಲ್ ಬೋಸ್ ಅವರು, ಸುನಿಲ್ ಬೋಸ್ ಅವ್ರಿಗೆ ಮತವನ್ನು ನೀಡೋದ್ರ ಮೂಲಕ, ಹಸ್ತದ ಗುರುತಿಗೆ ಮತ ನೀಡೋದ್ರ ಮೂಲಕ ನಮ್ಮ ಬದುಕನ್ನು ಇನ್ನು ಮುಂದಿನ ಐದು ವರ್ಷದಲ್ಲಿ ನಾವು ಮೊದಲು ಸಂವಿಧಾನ ಉಳಿಸ್ಕೋಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ಕೋಬೇಕು. ಈಗ ಏನಿದೆಯೋ ಅಟ್ಲೀಸ್ಟ್ ಇಂಥ ಹೋರಾಟದ ಬದುಕನ್ನು ಆಮೇಲೆ ಹೋರಾಟ ಮಾಡಿ ಗುದ್ದಾಟ ಮಾಡಿ ತಗೊಳ್ಳೋಣ. ಕಾಂಗ್ರೆಸ್ ಸರ್ಕಾರ ಬಂದರೆ ಅವ್ರ ಜೊತೆ ಗುದ್ದಾಡೋಕೆ ಅವಕಾಶ ಇದೆ. ಅದೇ ಬಿ ಜೆ ಪಿ ಸರ್ಕಾರ ಮತ್ತೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದುಬಿಟ್ರೆ ಗುದ್ದಾಡೋಕ್ಕೂ ಅವಕಾಶ ಇಲ್ಲ, ಬೀದಿಗೆ ಬಂದರೆ ಒಳಗೆ ಹಾಕ್ತಾರೆ ಜೈಲಿಗೆ. ಅಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆ ಅಂದರೆ ಇದು ಭಾಳ ಇದು ನಾ ಬರೀ ನಾವುಗಳು ಅಷ್ಟನ್ನು ಮಾತಾಡ್ತಾ ಇಲ್ಲ, ವಿದೇಶ ಕಂಪ್ನಿ, ವಿದೇಶದಲ್ಲಿರ್ತಕ್ಕಂಥ ಅನೇಕ ತನಿಖಾ ಸಂಸ್ಥೆಗಳು ಇಲ್ಲಿ ವರದಿ ಮಾಡಿದ್ದಾವೆ. ಭಾರತ ದೇಶ ಅಪಾಯದಲ್ಲಿದೆ, ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಪಾಯದಲ್ಲಿದೆ, ಇಲ್ಲಿ ನಿರಂಕುಶ ಪ್ರಭುತ್ವ ಅಂದರೆ ಸರ್ವಾಧಿಕಾರ ಆಡಳಿತಕ್ಕದತ್ತ ಭಾರತ ಹೋಗ್ತಾ ಇದೆ ಅಂತ. ಈಗಾಗಲೇ ಹತ್ತು ವರ್ಷ ಕಳೆದು ಬಿಟ್ಟಿದ್ದೀವಿ ನಾವು ಅವರ ಆಡಳಿತ ವ್ಯವಸ್ಥೆಯಲ್ಲಿ. ಇನ್ನು ಮುಂದೆ ಹಂಗಾಗೋದು ಬೇಡ, ಹೇಗಾದರೂ ಮಾಡಿ ಅವ್ರನ್ನ ಕೆಳಗಿಳಿಸ್ಬೇಕು. ಈಗ ಕರ್ನಾಟಕದಿಂದ ಅವರ ಲಗಾಮ ಹಾಕುವಂಥ ಕೆಲಸ ಮಾಡೋದು ಮಾಡೋದಕ್ಕೆ ನಾವು ಹೆಚ್ಚಿನ ಜನನ ಕಾಂಗ್ರೆಸ್ನ ಕರ್ನಾಟಕದಲ್ಲಿ ಗೆಲ್ಲಿಸ್ಕೊಂಡ್ರೆ ಅವ್ರಿಗೆ ಲಗಾಮ ಹಾಕುವಂಥ ಕೆಲಸ ಆಗ್ತದೆ, ಮೂಗ್ದಾರ ಹಾಕಿ ಎಳೆದು ಇಟ್ಕೋಬೇಕಾಗ್ತದೆ. ಮುಂದಿನ ಕೆಲಸ ಉತ್ತರ ಭಾರತದಲ್ಲಿರ್ತಕ್ಕಂಥ ದಲಿತರು, ರೈತರು, ಕಾರ್ಮಿಕರು, ಮಹಿಳೆಯರು ಆ ಕೆಲಸವನ್ನು ಮಾಡ್ತಾರೆ. ನಾವು ಅಟ್ಲೀಸ್ಟ್ ಅವ್ರಿಗೆ ಆ ಮೂಗ್ದಾರ ಹಾಕಿ ಹಿಡಿದು ಜ ಜಗ್ಗುವಂಥ ಕೆಲಸನ ಕನಿಷ್ಠ ಒಂದು ಇಪ್ಪತ್ತು ಕ್ಷೇತ್ರದಲ್ಲಾದರೂ ನಾವು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೋಬೇಕಾಗ್ತದೆ. ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋದು ನಮ್ಮ ಅಭಿಲಾಷೆ. ಆದರೆ ಇಪ್ಪತ್ತು ಕ್ಷೇತ್ರದಲ್ಲಾದರೂ ಕಾಂಗ್ರೆಸ್ಸನ್ನು ಗೆಲ್ಲಿಸ್ಕೊಳ್ಳೋದಕ್ಕೆ ನಾವು ದಲಿತರು, ಬೇರೆಯವ್ರು ಯಾರು ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದಲಿತರು ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತ ಸಮುದಾಯಗಳಂಥ ಮುಸ್ಲಿಂ ಮತ್ತು ಕ್ರೈಸ್ತ ಬಂಧುಗಳು, ಮತ್ತು ಭಾಳ ಮುಖ್ಯವಾಗಿ ಮಹಿಳಾ ಸಮುದಾಯ, ಇವರೆಲ್ಲರೂ ಕೂಡ ನಾವು ಈ ಬಿ ಜೆ ಪಿ ಸರ್ಕಾರವನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು. ಆ ಮೂಲಕ ನಮ್ಮ ಮುಂದಿನ ತಲೆಮಾರು ಘನತೆಯಿಂದ ಸಮಯ ನಾವು ಘನತೆ ಮತ್ತು ಗೌರವದಿಂದ ಬದುಕುವುದಕ್ಕೆ ಮತ್ತು ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ತಲೆ ಎತ್ತಿ ಬದುಕ್ತಕ್ಕಂಥ ಒಂದು ಬ ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವು ಅವಕಾಶ ಮಾಡ್ಕೋಬೇಕು. ನಮಗೆ ನಾವು ಓಟ್ ಹಾಕಬೇಕಾಗಿದ್ರೆ ಇವತ್ತು ಕಾಂಗ್ರೆಸ್ ಓಟನ್ನು ಹಾಕಬೇಕು ಅನ್ನುವಂಥ ಮನವಿಯನ್ನು ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಭೀಮ್, ಜೈ ಭಾರತ್.
ಮೈಕ್ ತಗೊಂಬಿಡಿ.
ಗ್ರಾಮದ ಎಲ್ಲ ಬಂಧುಗಳೇ, ಈಗ ನಮ್ಮ ಗೆಳೆಯರು ಯಾಕೆ ನಾವು ಬಿ ಜೆ ಪಿಯನ್ನು ಸೋಲಿಸ್ಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸ್ಬೇಕು ಅಂತ ಹೇಳಿದ್ದಾರೆ. ಭಾಳ ಪ್ರಧಾನವಾಗಿ ನಾನು ಹೇಳೋಕ್ಕೆ ಇಷ್ಟಪಡೋದು, ಬಿ ಜೆ ಪಿಗೂ ಕಾಂಗ್ರೆಸ್ಗಿರೋ ಭಾಳ ಮುಖ್ಯವಾದ ವ್ಯತ್ಯಾಸ ಏನಪ್ಪ ಅಂದರೆ, ಕಾಂಗ್ರೆಸ್ಸು ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಮಹಿಳೆಯರ ಪರವಾಗಿ ಏನಾದ್ರು ಕೆಲಸ ಮಾಡ್ತೀವಿ ಅನ್ನೋ ಒಂದು ಮನಸ್ಸನ್ನು ಇಟ್ಕೊಂಡಿದ್ದಾರೆ. ಬಿ ಜೆ ಪಿಯವರು ಹಾಗಿಲ್ಲ. ಬಿ ಜೆ ಪಿ ಏನಿದ್ರು ಬಂಡವಾಳಶಾಹಿಗಳು, ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ಅನುಕೂಲಸ್ಥರು, ಇಂಡಸ್ಟ್ರಿಯಲಿಸ್ಟ್ಗಳು, ಅವರನ್ನು ಬೆಳೆಸೋದ್ರ ಕಡೆ ಅವ್ರು ಗಮನ ಹರಿಸ್ತಿದ್ದಾರೆ. ನಿಮ್ಗೆ ಭಾಳ ಸುಲಭವಾಗಿ ಹೇಳಬೇಕು ಅಂದರೆ, ನೋಡಿ, ನಮಗೆ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡ್ತಾರೆ ಪ್ರೈಮರಿ ಸ್ಕೂಲಲ್ಲಿ. ಕೇಂದ್ರ ಸರ್ಕಾರ ಅದರಲ್ಲಿ ಅರುವತ್ತು ಭಾಗ ಕೊಡ್ತಾ ಇತ್ತದು, ನಲವತ್ತು ಭಾಗ ರಾಜ್ಯ ಸರ್ಕಾರ ಹಾಕಿ ಕೊಡೋರು ಹಿಂದೆ ಎಲ್ಲನೂ. ಮೂರು ವರ್ಷದಿಂದ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಸ್ಕಾಲರ್ಶಿಪ್ಪನ್ನು ನಿಲ್ಲಿಸ್ಬಿಟ್ರು. ನಿಮ್ಗೆ ಭಾಳ ಜನಕ್ಕೆ ಗೊತ್ತಿಲ್ಲ, ಸ್ಕಾಲರ್ಶಿಪ್ ಪೂರ್ತಿ ನಿಲ್ಲಿಸ್ಬಿಟ್ರು ಅವರು. ಈಗ ನಿಮ್ಮ ಮಕ್ಕಳು ಕೊಡ್ತಾ ಇರೋ ಸ್ಕಾಲರ್ಶಿಪ್ಪು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇರೋದು ಅದು. ಕೇಂದ್ರ ಸರ್ಕಾರ ಪೂರ್ತಿ ನಿಲ್ಲಿಸಿದ್ದಾರೆ. ಅಂದರೆ ಅವ್ರ ಉದ್ದೇಶ ಏನಪ್ಪ ಅಂತಂದರೆ, ಬಡವರ ಮಕ್ಕಳು, ದಲಿತರ ಮಕ್ಕಳು ಓದಬಾರ್ದು. ಎಷ್ಟು ಕೊಡ್ತೀರಿ ಸ್ಕಾಲರ್ಶಿಪ್ಪು? ಒಂದು ಸಾವಿರ, ಎರಡು ಸಾವಿರ ಕೊಡೋರು. ಯಾರ್ಯಾರಿಗೋ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಅನುಕೂಲ ಮಾಡಿಕೊಡ್ತಾರೆ ಇವರು. ಟಾಟಾ ಯಾರು, ಅಂಬಾನಿ ಅನ ಅವ್ರಿಗೆ ಅಂಥವ್ರಿಗೆಲ್ಲ, ಅದಾನಿ ಅಂಥವ್ರಿಗೆ. ನಮ್ಮ ಮಕ್ಳಿಗೆ ಕೊಡ್ತಿದ್ದು ಎರಡು ಸಾವಿರ ಮೂರು ಸಾವಿರ ಸ್ಕಾಲರ್ಶಿಪ್ ನಿಲ್ಲಿಸಿದ್ರೆ ಈಗ ಏನು ಜನ ಹೆಂಗೆ ಬದುಕಬೇಕು, ಮಕ್ಕಳನ್ನ ಹೆಂಗೆ ಓದಿಸ್ಬೇಕು ನಾವುಗಳು?
ಏಳು ಸಾವಿರ ಕೋಟಿ.
ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಏನು ಬಿ ಜೆ ಪಿಗೂ ಕಾಂಗ್ರೆಸ್ಗಿರೋ ವ್ಯತ್ಯಾಸ ಅಂದರೆ ಇದು. ಈಗ ಇಷ್ಟೆಲ್ಲ ಮೋದಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳು ತಂದ್ರಲ್ಲ, ಕರೆಂಟ್ ಫ್ರೀಯಾಗಿ ಕೊಟ್ಟರು, ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಿದ್ದಾರೆ, ಹಲವಾರು ಯೋಜನೆಗಳನ್ನು ತಂದರು ಅವರು. ಆದರೆ ಏನಾಗಿದೆ, ಇದನ್ನು ಕೊಟ್ಟರೆ ದೇಶ ಎಕ್ಕುಟ್ಟೋಗ್ಬಿಡುತ್ತೆ ಅಂತ ಮೋದಿ, ದೇಶನೇ ಹಾಳಾಗೋಗ್ಬಿಡುತ್ತಂತೆ, ಕರ್ನಾಟಕನೇ ಮುಳುಗೋಗ್ಬಿಡುತ್ತಂತೆ. ಅಂದರೆ ಬಡವ್ರಿಗೆ ಏನಾದ್ರು ಸಹಾಯ ಮಾಡಿದ್ರೆ ದೇಶ ಹಾಳಾಗೋಗುತ್ತಂತೆ, ಶ್ರೀಮಂತರಿಗೆ ಲಕ್ಷಾಂತರ ಕೋಟಿ ಕೊಟ್ಟರೆ ದೇಶ ಉಳೀತದಂತೆ. ಇಂಥ ವಿತಂಡವಾದ ಮಾಡೋ ಬಿ ಜೆ ಪಿಯವ್ರು ಬೇಕಾ ನಮಗೆ? ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಉಳಿಬೇಕು, ಬೆಳಿಬೇಕು ಅಂತಂದರೆ ತಲತಲಾದ್ರೆ ಇವತ್ತು ಏನೇ ನಮಗೆ ಸಿಗ್ತಾ ಇದೆ, ಬಾಬಾ ಸಾಹೇಬರೆಲ್ಲ ಮಾಡಿಕೊಟ್ಟಿದ್ರಿಂದ ಅದು ನೆಹರು ಕಾಲದಿಂದ, ಇಂದಿರಾ ಗಾಂಧಿಯವ್ರ ಕಾಲದಿಂದ ಹಲವಾರು ಯೋಜನೆಗಳು ಜಾರಿಗೆ ಬಂದು ಬಡವರು ಬದುಕರು ಬ ಸ್ವಲ್ಪ ಊಟ ಮಾಡೋ ನೆಲೆ ಕಂಡುಕೊಂಡು ಸಣ್ಣ ಒಂದು ಮನೆ ಕಟ್ಕೊಂಡು ಏನೋ ಹೊಟ್ಟೆ ತುಂಬ ಉಣ್ಣೋ ಅಂಥ ಪರಿಸ್ಥಿತಿ ಇದೆ. ಅದನ್ನು ನಾಶ ಮಾಡೋಕ್ಕೆ ಹೊರಟಿದ್ದಾರೆ ಇವತ್ತು. ನಮ್ಮ ಮಕ್ಕಳಿಗೆ ಕೆಲಸ ಕೊಡ್ತಾ ಇಲ್ಲ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ಬೆಲೆ ಏರಿಕೆ ಅಂತೂ ಎಷ್ಟಾಗಿದೆ ಅಂತಂದರೆ ನೀವು ನಂಬೋಕೆ ಆಗಲ್ಲ. ಹಿಂದೆ ಎಷ್ಟಿತ್ತು ಗ್ಯಾಸ್ ಬೆಲೆ, ಇವತ್ತು ಎಷ್ಟಿದೆ? ಪೆಟ್ರೋಲ್ ಬೆಲೆ ಎಷ್ಟಿತ್ತು, ಇವತ್ತು ಎಷ್ಟಿದೆ? ಅಂದರೆ ಬಿ ಜೆ ಪಿಯವರು ಬಂದರೆ ಏನೇನು ಅನಾಹುತ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆನೇ ಸಾಕ್ಷಿಗಳಿದ್ದಾವೆ. ಅಷ್ಟು ಬೆಲೆ ಏರಿಕೆ ಜಾಸ್ತಿ ಮಾಡಿದ್ದಾರೆ. ಅದ್ರ ಜೊತೆಲಿ ಏನು ಮಾಡಿದ್ದಾರೆ, ಎಲ್ಲದ್ರ ಮೇಲೂ ಟ್ಯಾಕ್ಸ್ ಹಾಕಿದ್ದಾರೆ. ಈಗ ನೀವು ಬ್ಯಾಂಕಲ್ಲಿ ಹೋಗ್ಬಿಟ್ಟು ಒಂದು ಸಾವಿರ ರೂಪಾಯಿ ದುಡ್ಡು ತಗೊಂಡ್ರು ನೀವು ದುಡ್ಡು ಕಟ್ಟಬೇಕು. ನಮ್ಮದು ನಾವಿಟ್ಟಿರೋ ದುಡ್ಡು ನಾವು ತಗೊಳ್ಳೋಕ್ಕೆ ಬ್ಯಾಂಕ್ನವ್ರಿಗೆ ದುಡ್ಡು ಕೊಡಬೇಕು. ಇದು ಎಲ್ಲರೂ ನ್ಯಾಯನ ಇದು? ಇದ್ರ ಜೊತೆಲಿ ಏನು ಮಾಡಿದ್ದಾರೆ, ಎಲ್ಲದ್ರ ಮೇಲೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ. ನೀವು ಬೆಂಕಿಪಟ್ಟಣ ಒಂದು ರೂಪಾಯಿಗೆ ಸಿಕ್ಕದಪ್ಪ ಮೊದಲು, ಇವತ್ತು ಎಷ್ಟಾಗಿದೆ ಬೆಲೆ ಅದ್ರದ್ದು? ಒಂದು ಕಟ್ ಬೀಡಿ ಎಷ್ಟು ಸಿಗ್ತಾಯಿತ್ತು, ಇವತ್ತು ಎಷ್ಟಾಗಿದೆ? ಎಲ್ಲದಕ್ಕೂ ಟ್ಯಾಕ್ಸು ಸುಲಿಗೆ. ಜನಗಳಿಗೆ ಗೊತ್ತಿಲ್ದಂಗೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮನ್ನು ಸುಲಿಯೋದು. ಸುಲಿದು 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 ತೊಗೊಂಡೋಗಿ ಕೋಟ್ಯಾಧಿಪತಿಗಳಿಗೆ, ಅಂಬಾನಿಗಳಿಗೆ, ಅವನು ಅದಾನಿಗಳಿಗೆ ಇವರು ದುಡ್ಡು ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಿಲ್ಲಿಸಬೇಕು ಅಂದರೆ ನಾವು ನಮ್ಮನಿಗೆ ಸಹಾಯ ಮಾಡುವಂಥ, ನಮ್ಮನ್ನು ಮಾತನ್ನು ಕೇಳುವಂಥ ಸರ್ಕಾರ ನಮ್ಮ ಕಣ್ಮುಂದೆ ಬೇಕು. ಹಂಗಾಗಿ ನಾವು ಬಿ ಜೆ ಪಿಯನ್ನು ಸೋಲಿಸ್ಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆಲ್ಲದಕ್ಕೂ ಬದುಕೋ ಅವಕಾಶ ಕೊಟ್ಟಿರೋದೇ ಸಂವಿಧಾನ. ಬಾಬಾ ಸಾಹೇಬರು ಕೊಟ್ಟಿದ್ದ ಸಂವಿಧಾನದಿಂದ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ ಇವತ್ತು. ಅದನ್ನೇ ಕಿತ್ತಾಕ್ಬೇಕು ಅಂತ ಹೊರಟಿದ್ದಾರೆ ಇವರು. ಅದನ್ನೇ ಕಿತ್ತಾಕ್ಬಿಟ್ಟು ಹಿಂದೆ ಚಾತುರ್ವರ್ಣ ಪದ್ಧತಿ ಅಂತಿತ್ತು, ಅಂದರೆ ಅಸಮಾನತೆ, ದಲಿತರು ಹಿಂಗೆ ಇರಬೇಕು, ಕಸ ಗುಡಿಸ್ಕೊಂಡಿರ್ಬೇಕು, ನೆಲ ಒರೆಸ್ಕೊಂಡಿರ್ಬೇಕು, ನೀವು ನಮ್ಮನ್ನೇ ಜೀತ ಮಾಡ್ಕೊಂಡಿರ್ಬೇಕು ಅಂತ ಹಿಂದೆ ಇತ್ತಲ್ಲ ಆ ಕಾಲದಲ್ಲಿ, ಅದನ್ನು ಮತ್ತೆ ತರಬೇಕು ಅಂತಿದ್ದಾರೆ. ಸಂವಿಧಾನ ಇದ್ರೆ ಅದು ತರೋಕ್ಕಾಗಲ್ಲ. ಸಂವಿಧಾನ ಕಾನೂನು, ಅದು ನಮಗೆಲ್ಲ ನ್ಯಾಯ ಕೊಡಿಸುತ್ತೆ. ಅದನ್ನೇ ಕಿತ್ತಾಕ್ಬಿಟ್ಟು ಅದು ಹಿಂದನ್ನು ತಂದುಬಿಟ್ರೆ ಎಲ್ಲರೂ ಜೀತಗಾರರಾಗಿ ಅವ್ರ ಮನೆ ಕೂಲಿ ಮಾಡಿಕೊಂಡು ಜೀತ ಮಾಡಿಕೊಂಡು ಇರಬೇಕಾಗುತ್ತೆ. ಇಂಥದನ್ನು ಮಾಡೋಕ್ಕೆ ಹೊರಟಿರುವಂಥವ್ರಿಗೆ ನಾವು ಯಾವ ಕಾರಣಕ್ಕೂ ಗೆಲ್ಸೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಹಾಗಾಗಿ ನೀವೆಲ್ಲರೂ ಪ್ರಯತ್ನ ಮಾಡಿ ನಮ್ಮ ಬದುಕಿಗೆ ಅನುಕೂಲ ಆಗೋವಂಥದ್ದು. ಕಾಂಗ್ರೆಸ್ನವ್ರು ತಪ್ಪು ಮಾಡಿದ್ರೆ ಹೋಗಿ ಕೇಳ್ಬೋದು ನಾವು, ಯಾಕ್ರಿ ತಪ್ಪು ಮಾಡ್ತಿದ್ದೀರಿ, ನಮ್ಗೆ ಸಹಾಯ ಮಾಡಿ ಅಂತ. ಬಿ ಜೆ ಪಿಯವ್ರ ಹತ್ರ ಕೇಳೋಕ್ಕಾಗುತ್ತಾ? ಯಾರನ್ನು ಕೇಳ್ತೀರಿ ಹೋಗ್ಬಿಟ್ಟು ನೀವು? ಯಾವನೂ ಸಿಕ್ಕಲ್ಲ ನಮಗೆ. ಹಾಗಾಗಿ ಕಾಂಗ್ರೆಸ್ ಗೆಲ್ಲಿಸ್ಬೇಕು. ಸುನಿಲ್ ಬೋಸ್ ಏನಿಲ್ಲಿ ಚಾಮರಾಜನಗರದಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ದಾರೋ ಅವರನ್ನು ಗೆಲ್ಲಿಸ್ಕೊಂಡು ನಾವು ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ನಾವು ಮುಂದಾಗಬೇಕು. ದಯವಿಟ್ಟು ಎಲ್ಲ ತೀರ್ಮಾನ ಮಾಡಿ. ಇವತ್ತು ಅದೇನೋ ಹೇಳ್ತಾರೆ, ಇದೇನೋ ಹೇಳ್ತಾರೆ, ಅಥವಾ ದುಡ್ಡು ಕೊಡ್ತೀವಿ ಕಾಸು ಕೊಡ್ತೀವಿ ಅಂತಾರೆ. ಅದನ್ನು ನಂಬ್ಕೊಂಡು ಬಿ ಜೆ ಪಿಗೆ ಹಾಕ್ಬಿಟ್ರೆ ನಮ್ಮ ಬದುಕನ್ನು, ನಮ್ಮ ಮಕ್ಕಳನ್ನ ಬೀದಿ ಪಾಲು ಮಾಡ್ಬೇಕಾಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಕಾಂಗ್ರೆಸ್ಸನ್ನ ಗೆಲ್ಲಿಸ್ಬೇಕು. ಸುನೀಲ್ ಬೋಸ್ಗೆ ನೀವೆಲ್ಲರೂ ಮತಗಳನ್ನು ಚಲಾಯಿಸೋದ್ರ ಮೂಲಕ ಕಾಂಗ್ರೆಸ್ ಗೆಲುವಿಗೆ ಸಹಾಯ ಮಾಡಬೇಕು ಅಂತ ಮನವಿ ಮಾಡಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಏನಾದ್ರು ಬಡವರು, ಬಗ್ಗರು, ಮಹಿಳೆಯರು, ಆ, ದಲಿತರು, ಅಲ್ಪಸಂಖ್ಯಾತರು, ಆದಿವಾಸಿಗಳು, ಬುಡಕಟ್ಟು ಸಮುದಾಯದವರು, ಇಂಥವ್ರಿಗೆಲ್ಲ ಏನಾದರೂ ಅಲ್ಪ ಸ್ವಲ್ಪ ಸಹಾಯ ಮಾಡುತ್ತಾ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಈಗೇನು ಈಗ ಎಲ್ಲ ಮಾತಾಡ್ತಾ ಇದ್ರು, ನೀವು ಕೇಳ್ಕೊಂಡಿದ್ದೀರಿ. ನಮ್ಮ ನಾವೇನೇನು ತಗೋತೀವಿ ವಸ್ತುಗಳು, ಬೇಳೆಕಾಳಾಗಿರ್ಬೋದು, ಅಡುಗೆ ವಸ್ತುಗಳಾಗಿರ್ಬೋದು, ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಇಂಥದ್ರ ಮೇಲೆಲ್ಲ ಟ್ಯಾಕ್ಸ್ ಹಾಕಿ ನಮ್ಮನ್ನೆಲ್ಲ ಸುಲಿಗೆ ಮಾಡ್ತಾವ್ರೆ. ಇದನ್ನೆಲ್ಲ ಕಿತ್ಕೊಂಡು, ಬಡವ್ರ ದುಡ್ಡು ಕಿತ್ಕೊಂಡು ಶ್ರೀಮಂತರು ಉದ್ಧಾರ ಮಾಡೋ ಕೆಲಸವನ್ನು ಬಿ ಜೆ ಪಿ ಸರ್ಕಾರ, ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮಾಡ್ತಾ ಇರೋದು. ಹಂಗಾಗಿ ನೀವೆಲ್ಲ ಎಚ್ಚರಿಕೆಯಿಂದ ನೀವು ನಿಮ್ಮ ಪಕ್ಕ ಅಕ್ಕಪಕ್ಕದ ಮನೆಯವರು ಎಲ್ರಿಗೂ ನೀವೆಲ್ಲರೂ ಹೇಳ್ಕೊಂಡು ಪ್ರತಿಯೊಬ್ಬರು ಮಿಸ್ ಮಾಡ್ದೇ ಹಸ್ತದ ಗುರುತು ಓಟ್ ಹಾಕ್ಬೇಕು.
ಮೋದಿನೇ ನಂಬಾರ್ದು ಬಿಡಿ ಸರ್.
ಕಾಂಗ್ರೆಸ್
ಕಡೆಯವರೇ ನಾವೆಲ್ಲ.
ಮಿದ್ಲಿ ನಾವು ಕ್ಯಾನ್ವಸ್ ಮಾಡ್ತೀವಿ ಹೋಗಿ ಅರವತ್ತೊಂಬತ್ತಳಿಗೆ ನಾವು.
ನಾವು ಎಲ್ಲ ಸಂಘಟನೆಯವರು.
ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಕುಟುಂಬದವರು ಎಲ್ಲರಿಗೂ ಹೇಳಿ.
ನಮ್ಮ ಅದು ತಗೊಳ್ಳಿ, ಸಂಘಟನೆಯವ್ರೇನು ಇನ್ನೊಂದು ಪಂಪ್ಲೆಟ್ ಕೊಡಿ.
ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ದೇಶಕ್ಕೆ ಒಳ್ಳೇದಾಗಬೇಕು, ಕಾಂಗ್ರೆಸ್ ಪಕ್ಷ ವೋಟ್ ಮಾಡಿ.